ಮಾನ್ಯ ಶ್ರೀ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ, ಉತ್ತರ ಕರ್ನಾಟಕದ ಹಿಂದೂ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ, ಪೂಜ್ಯ ಮಹಾಪೌರರಿಗೆ.
ಆಯ್ಕೆ ಮಾಡೋದ್ರಲ್ಲಿ ನಾವು ಭಾಳ ಪ್ರಮುಖ ಪಾತ್ರ ವಹಿಸಿದ್ದೀವಿ. ಎಲ್ಲ ಹದಿನೇಳು ಜನರೂ ಸಹ ಒಂದು ಒಳ್ಳೆ ಮುತ್ತು ರತ್ನಗಳಿದ್ದಂಗೆ ಅದಾರ, ಎಲ್ಲರೂ ಕ್ರಿಯಾಶೀಲರು ಅದಾರ. ಅವರು ಬಿಟ್ಟು ಯಾರು ಸೋತವ್ರು ಅದಾರಲ್ಲ ಅವ್ರು ತೊಗೊಂಡು ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲಿಯ ನಕಲಿ ಬಿ ಜೆ ಪಿಯವರು ಅಡ್ಡಾಡ್ಲಕತ್ತಾರೆ. ಅವರೆಲ್ಲ ಪಕ್ಷ ವಿರುದ್ಧ ಮಾಡಿದವ್ರೆ. ಅವರ ನಕಲಿಯೋ ನಾವು ನಕಲಿಯೋ ಅನ್ನೋದು ಇದು ಬಿಜಾಪುರ ಜನರಿಗೆ ಗೊತ್ತಾಗಿದೆ.
ಸರ್, ಇದು ಯತ್ನಾಳ್ರ ಗೆಲುವು ಅಥವಾ ಬಿಜೆಪಿ ಗೆಲುವು ಸರ್ ಇವತ್ತಿಂದ? ಇವತ್ತು ಮೇಯರ್ ಉಪಮೇಯರ್ ಹಿಂದೂಗಳು.
ಇದು ಇದು ಹಿಂದೂಗಳ ಗೆಲುವು. ಕೇ ಕೇಸರಿ ಬಾವುಟ ಮಹಾನಗರ ಪಾಲಿಕೆ ಹೋದ ಸಲನೇ ಹಾರಿಸ್ಬೇಕಾಗಿತ್ತು, ಎಮ್ ಎಲ್ ಎ ಕುತಂತ್ರ ಆಗಿತ್ತು. ಈ
है। अभी सब्सक्राइब करें।